ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಭಕ್ತ ಮಹಾಶಯರಿಗೆ ಎಲ್ಲರಿಗೂ ಕೂಡ ಶ್ರೀಧರ ಭಟ್ಟಾಚಾರ್ಯ ಗುರೂಜಿರವರ ಆಶೀರ್ವಾದಗಳು. ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ನಾವಿದ್ದೇವೆ. ಎರಡು ಸಾವಿರದ ಇಪ್ಪತ್ತೈದು ಮುಗಿದೋಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ masa bhavishya ಬರಲಿಲ್ಲ ಅಂತ ಹೇಳಿ ಬಹಳಷ್ಟು ಜನ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ರಿ. ಆದರೆ ವರ್ಷ ಭವಿಷ್ಯದ ಕಡೆ ಗಮನವನ್ನ ಹರಿಸ್ಲಿಕ್ಕೋಸ್ಕರ masa bhavishyaವನ್ನ ನಾವು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈ ಜನವರಿ ಮಾಸದಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ, ಹನ್ನೆರಡು ರಾಶಿಯವರ ಫಲ ಹೇಗಿದೆ ಅನ್ನೋದ್ರ ಬಗ್ಗೆ ನಾವು ನೋಡ್ಲಿಕ್ಕೆ ಹೊರಟಾಗ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಅನರ್ಥಗಳಾಗ್ತಕ್ಕಂಥ ಸಾಧ್ಯತೆ. ಜನ್ಮದಲ್ಲೇ ಗುರು, ಅದರಲ್ಲೂ ದಶಮ ಸ್ಥಾನದಲ್ಲಿ ನಿಮಗೆ ಶನಿ, ಮೀನ್ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ ಶನಿ. ಜನ್ಮದಲ್ಲೇ ಗುರು ಅಂತಕ್ಕಂಥವನಿದ್ದಾನೆ. ಈ ಜನವರಿ ತಿಂಗಳಲ್ಲಿ ಬಹಳಷ್ಟು ಸಾಲ ಮಾಡ್ತಕ್ಕಂಥ ಸಾಧ್ಯತೆ. ಸಾಲ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡಲ್ಲ. ಸಾಲವನ್ನ ಮಾಡಿದಾಗ ಅದರಿಂದ ಏನೋ ಒಳಿತಾಗತ್ತೆ ಅಂತ ಆಲೋಚನೆ ನಿಮಗೆ. ಆದರೆ ಆ ಸಾಲವನ್ನ ತೀರಿಸ್ಲಿಕ್ಕೆ ಯಮಭಾರ ಅಂತ ಹೇಳ್ತಾರೆ ಗ್ರಾಮೀಣ ಪ್ರದೇಶದಲ್ಲಿ. ಅಷ್ಟು ಭಾರವಾಗಿ ನೀವು ಸಾಲವನ್ನ ಹೊತ್ಕೊಳ್ತಕ್ಕಂಥದ್ದು. ಇನ್ನ ನೀವೇನಾದ್ರೂ ಮಾತಾಡ್ಲಿಕ್ಕೆ ಹೋದ್ರೆ ಮಿಸ್ಅಂಡರ್ಸ್ಟ್ಯಾಂಡ್ ಅಂತಕ್ಕಂಥದ್ದು, ಅನರ್ಥಗಳಾಗ್ತಕ್ಕಂಥದ್ದು. ಅದರಲ್ಲೂ ಪ್ರೇಮಿಗಳು ಎಚ್ಚರಿಕೆಯಿಂದ ಇರಬೇಕು. ಪಾಪ ಪ್ರೀತಿ ಪ್ರೇಮ ಅನ್ಕೊಂಡು ಬಹಳಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತಾರೆ ಈ ಪ್ರೇಮಿಗಳು. ಅವ್ರೇನ್ ಮಾಡ್ತಾರೆ ಅಂತ ಅಂದ್ರೆ, ಎಲ್ಲೋ ಒಂದು ಕಡೆ ಸಣ್ಣ ಪುಟ್ಟ ಮಾತುಗಳು ಅಂತಕ್ಕಂಥದ್ದೇನಿದೆಯೋ ಆ ಸಣ್ಣ ಪುಟ್ಟ ಮಾತುಗಳಿಂದ ಎಲ್ಲೋ ಒಂದು ಕಡೆ ಪ್ರೇಮ ಭಗ್ನವಾಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಎಚ್ಚರಿಕೆಯನ್ನ ವಹಿಸಿ ಮಾತಿನ ಮೇಲೆ ನಿಗವನ್ನ ಇಟ್ಟು ಮಾತನಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಇಲ್ಲ ಅಂತ ಅಂದ್ರೆ ನಿಮ್ಮ ಪ್ರೇಮ ಪ್ರೀತಿ ಅಲ್ಲೇ ಸ್ಟಾಪ್ ಆಗ್ತಕ್ಕಂಥದ್ದು, ನಿಲ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರುತ್ತೆ. ಹಾಗಾದ್ರೆ ಗುರುಗಳೇ, ನಮಗೆ ಗುರುಬಲ ಶನಿ ಬಲ ಎರಡೂ ಇಲ್ಲ, ಬೇರೆ ಯಾವ ಗ್ರಹದ ಬಲನೂ ಇಲ್ವಾ ಅಂತ ನೀವು ಕೇಳಬಹುದು. ಖಂಡಿತವಾಗಿ ಇದೆ ನೋಡಿ. ಅದಕ್ಕೆ ಹೇಳುವುದು ಹರಿಕಥಾ ವಿದ್ವಾಂಸರು ಹೇಳ್ತಾರೆ, ಗುರುರಾಜ ನಾಯ್ಡು ಕೇಳಿರ್ತೀರ ನೀವು, ಮನುಷ್ಯ ಯಾವ ಗ್ರಹದ ಬಲವನ್ನ ಕಳ್ಕೊಂಡ್ರೂ ಪರವಾಗಿಲ್ಲ, ಚಂದ್ರ ಬಲ ಅಂತಕ್ಕಂಥದ್ದಿರಬೇಕು. ಆ ಚಂದ್ರ ಬಲ ಅಂತಕ್ಕಂಥದ್ದಿದ್ದಾಗ ಅವನು ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು. ಆದ್ರೆ ಒಂದು ಅದೃಷ್ಟ ನಿಮ್ಮ ಮಿಥುನ ರಾಶಿಯವರಿಗೆ ಚಂದ್ರ ಬಲ ಅಂತಕ್ಕಂಥದ್ದಿದೆ. ಆ ಚಂದ್ರ ಬಲ ಅಂತಕ್ಕಂಥದ್ದು ಇರೋದ್ರಿಂದಾನೇ ಸ್ವಲ್ಪ ಅನುಕೂಲಗಳು. ಕರ್ಮಸ್ಥಾನದಲ್ಲಿ ಶನಿ, ಕರ್ಮಕಾರಕ ಶನಿ, ನ್ಯಾಯಕಾರಕ ಶನಿ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಿಮಗೇನಾದರೂ ಯೋಗಕಾರಕನಾಗಿಲ್ಲ ಜಾತಕದಲ್ಲಿ ಶನಿ ಅಂತ ಅಂದರೆ, ಯೋಗಕಾರಕನಾಗಿದ್ದರೆ ಧನ ಕನಕ ವಸ್ತು ವಾಹನ ಭೂಮಿ ಪ್ರಾಪ್ತಿಯಾಗತ್ತೆ ಅಂತ ಹೇಳುತ್ತೆ ಜ್ಯೋತಿಷ್ಯ ಶಾಸ್ತ್ರ.
ಅದೇ ಅಶುಭದಾಯಕನಾಗಿದ್ದರೆ ನಿಮ್ಮ ಜಾತಕದಲ್ಲಿ ಶನಿ ಇರ್ತಕ್ಕಂಥದ್ದೆಲ್ಲವನ್ನೂ ಕೂಡ ಕಳ್ಕೋತೀರ. ಉದ್ಯೋಗ, ಕರ್ಮ ಅಂದ್ರೆ ಏನು? ಕರ್ಮದ ಕೆಲಸ ಮಾಡುವುದಲ್ಲ. ಸಂಸ್ಕೃತದಲ್ಲಿ ಕರ್ಮ ಅಂದರೆ ವೃತ್ತಿ, ಉದ್ಯೋಗ, ಕೆಲಸ. ಹಾಗೆ ಆ ಉದ್ಯೋಗದ ಬದಲಾವಣೆ ಮಾಡ್ತಕ್ಕಂಥದ್ದು, ಇದ್ದಕ್ಕಿದ್ದಾಗೆ ಚೆನ್ನಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಿಂದ ನಿಮ್ಮನ್ನ ಆಚೆ ಕಳಿಸ್ಬಿಡ್ತಕ್ಕಂಥದ್ದು, ಕೆಲಸ ಕಳ್ಕೊಂಡು ಬಹಳಷ್ಟು ಮನೋವ್ಯತೆಯನ್ನ ಅನುಭವಿಸ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಕಂಡು ಬರುತ್ತೆ. ಎಚ್ಚರಿಕೆಯನ್ನ ವಹಿಸಿ. ಜೊತೆಗೆ ಹೊಸ ವಾಹನವನ್ನ ಕೊಂಡುಕೊಳ್ತಕ್ಕಂಥ ಒಂದು ಶುಭ ಯೋಗ ನೀವು ಅಂದುಕೊಂಡೇ ಇರಲ್ಲ, ಎಲ್ಲೋ ಯಾವುದೋ ಒಂದು ಮೂಲದಿಂದ ಒಂದು ಒಳ್ಳೆಯ ವಾಹನ ಅಂತಕ್ಕಂಥದ್ದನ್ನ ಕೊಂಡುಕೊಳ್ತಕ್ಕಂಥದ್ದು ಕೂಡ ಕಂಡು ಬರುತ್ತೆ. ಯಾಕೆ ಅಂತ ಅಂದ್ರೆ ನಿಮಗೆ ಮಿಥುನ ರಾಶಿಯವರಿಗೆ ಅಧಿಪತಿ ಬುಧ. ಬುಧನ ಸಂಚಾರವನ್ನ ನಾವು ನೋಡಿದಾಗ ಅಲ್ಲಿ ಏನಾಗತ್ತೆ ಅಂತ ಅಂದ್ರೆ ಬುಧ ಶುಕ್ರ ಇವರಿಬ್ಬರೂ ಏಕರಾಶಿಯಲ್ಲಿ ಸಂಚಾರವನ್ನ ಮಾಡ್ತಕ್ಕಂಥ ಫಲವೇ ನಿಮಗೆ ವಾಹನ ಯೋಗ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇಂಥ ಒಂದು ಮಾಸವನ್ನ ಸದುಪಯೋಗವನ್ನ ಪಡಿಸ್ಕೊಳ್ತಕ್ಕಂತ ಕೆಲಸವನ್ನ ಮಾಡಿ. ಈ ಮಾಸದಲ್ಲಿ ನಿಮಗೆ ಬರ್ತಕ್ಕಂಥ ಅಶುಭ ಫಲಗಳು ನಿವಾರಣೆಯಾಗಿ ಶುಭ ಫಲಗಳು ನಿಮಗೆ ಬರಬೇಕು ಅಂತ ಅಂದ್ರೆ ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣವನ್ನ ಮಾಡಿ. ಪ್ರತಿ ಬುಧವಾರ ನಾಟಿ ತುಳಸಿಯನ್ನ ವಿಷ್ಣು ಆಲಯಕ್ಕೆ ಹೋಗಿ ಅರ್ಪಣೆಯನ್ನ ಮಾಡಿ ದೀರ್ಘದಾಂಡ ನಮಸ್ಕಾರವನ್ನ ಮಾಡ್ತಕ್ಕಂತ ಕೆಲಸವನ್ನ ಮಾಡಿ. ಆಗ ಅಶುಭ ಫಲಗಳು ಕಮ್ಮಿ ಆಗತ್ತೆ, ಶುಭ ಫಲಗಳು ವೃದ್ಧಿಯಾಗತ್ತೆ ಅಂತಕ್ಕಂಥದ್ದನ್ನ ಹೇಳ.